Om Sai Ram. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ sandesha ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಬೆಳಗಿನ ಬೆಳಕು ಸಾಯಿಬಾಬಾ ನೀಡಿದ ಹೊಸ ದಾರಿ, ಹೊಸ ಬೆಳಕಿನ ಬರಹ. ಆ ಬೆಳಗಿನ ಗಾಳಿ ನಿನ್ನ ಮಡಿಲ ಮೇಲೆ ತಾಗುವಾಗ ಮನಸ್ಸಿಗೆ ಎಷ್ಟೋ ಶಾಂತಿ ಬಂತು. ನಿನ್ನೆ ರಾತ್ರಿ ಎಷ್ಟೋ ಹೊತ್ತು ಅಳುತ್ತಿದ್ದರೂ, ಎಷ್ಟೋ ಗೊಂದಲ, ಚಿಂತೆ, ನೋವು, ದುರ್ಬಲ ನಿನ್ನ ಹೃದಯವನ್ನು ನಿಕ್ರೋಶಿಸಿದ್ದರೂ, ಇವತ್ತು ಬೆಳಗ್ಗೆ ಯಾವುದೋ ಒಂದು ವಿಚಿತ್ರವಾದ ಸುಂದರವಾದ ಶಾಂತಿ ಮನಸ್ಸಿನೊಳಗೆ ತುಂಬಿತ್ತು. ಎದುರಿಗೆ ಕಿಟಕಿ ತೆರೆದಾಗ ಸೂರ್ಯನ ಚಿಕ್ಕ ಕಿರಣ ಬಂದು ನಿನ್ನ ಮುಖದ ಮೇಲೆ ಹೊಳೆಯಿತು. ಯಾರೂ ಇಲ್ಲ, ಶಬ್ದವಿಲ್ಲ, ಕೇವಲ ನಿಸ್ಮಯವಾದ ಶಾಂತ ಗಾಳಿ, ಕೋಗಿಲೆಯ ಸಿಹಿ ಕೂಗು ಮತ್ತು ನಿನ್ನೊಳಗೆ ಮೂಡಿದ ಒಂದು ಚಿಕ್ಕ ಸ್ಪಾರ್ಕ್. ಇದೊಂದು ಇಂದು ಏನೋ ಒಳ್ಳೆಯದಾಗುತ್ತದೆ ಎಂಬ ಭಾವನೆ. ಈ ಭಾವನೆಯ ಹಿಂದಿದ್ದು ಯಾರು ಗೊತ್ತಾ? ಸಾಯಿಬಾಬಾ. ನಿನ್ನ ಬಾಳಿನೊಳಗೆ ಅಷ್ಟು ದಿನ ನೀನು ಹುಡುಕುತ್ತಿರುವ ಆ ಚಿಕ್ಕ ಆಶೆಯ ಕಿರಣವನ್ನೇ ಅವರು ಇಂದು ಬೆಳಗಿನ ಕಿರಣದಲ್ಲಿ ನಿನಗೆ ಕೊಟ್ಟರು. ಅರ್ಥವಿಲ್ಲದ ನೋವುಗಳ ಹಿಂದೆ ಅಡಗಿರುವ ದಾರಿ. ನೀನು ಬಳಲಿದ್ದೆ. ಬಾಳಿನ ಒತ್ತಡ, ಹಣದ ಸಮಸ್ಯೆ, ಮನೆಯ ಗೊಂದಲ, ಗೆಳತಿಯ ಗೆಳೆಯನ ದೂರವಾಗುವಿಕೆ, ಕೆಲಸ ಸಿಗುವುದರಿ ಸಿಗುವುದಿರುವುದು, ಮನೆಯಲ್ಲಿ ಯಾರೂ ನಿನ್ನ ನೋವನ್ನು ಗಮನಿಸದಿರುವುದು, ಇವೆಲ್ಲ ಒಂದೊಂದಾಗಿ ನಿನ್ನನ್ನು ಕಿತ್ತುಕೊಳ್ಳುತ್ತಿತ್ತು. ನೀನು ಯಾವಾಗಲೂ ಯೋಚಿಸುತ್ತಿದ್ದೆ, ಎಲ್ಲರಿಗೂ ಸರಿಯಾಗಿದೆ, ಯಾಕೆ ನನ್ನ ಜೀವನ ಮಾತ್ರ ಸರಿ ಆಗುತ್ತಿಲ್ಲ? ಆ ಪ್ರಶ್ನೆಯ ಉತ್ತರವೇ ಇವತ್ತಿನ ಕತೆ. ಸಾಯಿಬಾಬಾ ಯಾರನ್ನು ಬಿಟ್ಟು ಬಿಡೋದಿಲ್ಲ. ಅವರು ತಡ ಮಾಡಬಹುದು, ಆದರೆ ತಪ್ಪು ಮಾಡೋದಿಲ್ಲ. ನೀನು ಅನುಭವಿಸಿರುವ ಪ್ರತಿಯೊಂದು ನೋವು ನಿನಗೆ ದಂಡವಲ್ಲ, ಅದು ದಾರಿ. ದಾರಿ ಸ್ವಲ್ಪ ಕಂಟಕಗಳಿರಬಹುದು, ಆದರೆ ಅಂತಿಮವಾಗಿ ಹೂಗಳೇ. ಆದರೆ ನೀನು ಅದನ್ನು ಇನ್ನೂ ನೋಡಿಲ್ಲ. ಇವತ್ತಿನ ಬೆಳಗಿನ ಕಥೆಯಲ್ಲಿ ಅದನ್ನು ನೋಡುತ್ತೀಯ. ಮಸೀದಿ ದಾರಿಯಲ್ಲಿ ನಡೆದ ನಿನ್ನ ಪಾದಚಿಹ್ನೆ. ಒಂದು ದಿನ ಬೆಳಗ್ಗೆ ಮನಸ್ಸು ತುಂಬ ಭಾರವಾಗಿದ್ದಾಗ ನೀನು ಮನೆಯ ಹತ್ತಿರದ ದೇವಾಲಯದ ಕಡೆ ನಡೆಯಲು ಹೊರಟೆ. ಗಾಳಿ ಸ್ವಲ್ಪ ಚಳಿ, ಆಕಾಶ ಬಿಳಿ ನೀಲಿಯಾಗಿತ್ತು. ಬಾಳಿನ ಭಾರ ತುಂಬ ಕಷ್ಟವಾದರೂ ನಿನ್ನ ಹೆಜ್ಜೆಗಳು ನೆಮ್ಮದಿಯಿಂದ ನಡೆಯುತ್ತಿದ್ದರು. ಅದೇ ಸಮಯದಲ್ಲಿ ಒಂದು ವೃದ್ಧರು ದೂರದಿಂದ ನೋಡುತ್ತಾ ನಿನ್ನ ಕಡೆ ನಗು ನೀಡಿದರು. ಅವರು ಯಾರೋ ಅನ್ಯಸ್ಥರು. ಕೈಯಲ್ಲಿ ಪೀಚ ಪೀಚಿ ಲೋಟ, ಬಿಳಿ ಗಡ್ಡ, ಸಣ್ಣ ಕವಚ. ಸಾಯಿಬಾಬಾ ಮೂರ್ತಿಯಂತೆ ಅವರು ನಿನ್ನ ಬಳಿ ಬಂದು ಚಿಕ್ಕದಾಗಿ ಕೇಳಿದರು, ಮಗು, ಯಾಕೆ ದುಃಖದಲ್ಲಿದ್ದೀಯಾ? ನೀನು ಆಶ್ಚರ್ಯದಿಂದ ನಿಂತೆ. ನೀನು ಯಾರಿಗೂ ಹೇಳದ ನೋವು ಆತನು ಹೇಗೆ ಅರಿತ? ಅವರು ಮತ್ತೆ ನಗುತ್ತಾ ಹೇಳಿದರು, ಸಂಸಾರ ಎನ್ನುವುದು ಕಾಡಿನ ಹಾದಿ. ಕೆಲವು ದಾರಿ ಕೆಟ್ಟದಂತೆ ಕಾಣುತ್ತವೆ, ಆದರೆ ಅವು ನಿನ್ನನ್ನು ಕಳೆದು ಹೋಗಲು ಅಲ್ಲ, ಹೊಸ ಬೆಳಕಿಗೆ ಕರೆದೊಯ್ಯಲು. ನೀನು ಮೌನ. ಅವರು ಕೈಯಿಂದ ನಿನ್ನ ತಲೆ ಸ್ಪರ್ಶಿಸಿ ಹೇಳಿದರು, ನಿನ್ನ ತೊಂದರೆಗಳಿಗೆ ಪರಿಹಾರ ಬಂತು ಮಗು. ಇಂದಿನಿಂದ ನಿನ್ನ ಜೀವನ ಬದಲಾಗುತ್ತದೆ. ನೀನು ಬ್ಲಿಂಕ್ ಮಾಡಿದೆ. ಅವರು ಕಾಣೆಯಾದರು. ಅದು ಕನಸೇ ನಿಜವೇ ಗೊತ್ತಿಲ್ಲ, ಆದರೆ ಹೃದಯದೊಳಗೆ ಯಾವುದೋ ಗಾಢ ಶಾಂತಿ ನೆಲೆಸಿತು. ಇದು ಬಾಬಾ ಹೇಳುವ ಮೊದಲ ಸೂಚನೆ. ಬಾಳು ಬದಲಾವಣೆ ಆರಂಭವಾಗುತ್ತದೆ. ಆ ದಿನದ ನಂತರ ನೀನು ಗಮನಿಸಲು ಪ್ರಾರಂಭಿಸಿದೆ, ಸಣ್ಣ ಸಣ್ಣ ಒಳ್ಳೆಯ ಸಂಗತಿಗಳು ನಿನ್ನ ಬದುಕಿನಲ್ಲಿ ಸಂಭವಿಸುತ್ತಿದ್ದವು. ಮೊದಲು ಅಸಾಧ್ಯ ಅನಿಸಿಕೊಂಡ ಕೆಲಸ ಸುಲಭವಾಗಿ ಸಿಕ್ಕಿತು. ಮನೆಯ ಗೊಂದಲ ನಿಧಾನವಾಗಿ ಸರಿಯಾದಿತು. ಹಣದ ತೊಂದರೆ ಕಡಿಮೆಯಾಯಿತು. ನಿನ್ನ ಮನಸ್ಸಿನಲ್ಲಿದ್ದ ಭಯ ಕೊಂಚ ಕಡಿಮೆಯಾಯಿತು. ನಿನ್ನೊಳಗಿನ ವಿಶ್ವಾಸ ಪುನಃ ಬಂತು. ಇದು ಏನೂ ಅಚ್ಚರಿಯಲ್ಲ, ನೀನು ಬದಲಾಯಿಸುತ್ತದೆ. ಏನು ಗೊತ್ತಾ? ನೀನು ನಂಬಿಕೆ ಇಡಿದೆಯೇ. ಲೋಕದಲ್ಲಿ ಅತಿ ದೊಡ್ಡ ಮೆಡಿಸಿನ್ ವಿಶ್ವಾಸ ಮತ್ತು ಪ್ರಾರ್ಥನೆ. ಬಾಬಾ ನೀಡಿದ ದೊಡ್ಡ ಪಾಠ. ಒಂದು ರಾತ್ರಿ ನಿನಗೆ ಕನಸು ಬಂತು. ಅದರಲ್ಲಿ ನೀನು ಶಿರ್ಡಿಯ ದ್ವಾರಕಾಮಾಯಿಯೊಳಗೆ ನಿಂತಿದ್ದೆ. ಸಾಯಿಬಾಬಾ ಅಂಗಣದಲ್ಲಿ ಕುಳಿತುಕೊಂಡು ಅಡಿಗೆ ಪಾತ್ರೆಗಳನ್ನು ತೊಳೆಯುತ್ತಿದ್ದರು. ನೀನು ಅವರ ಎದುರಿಗೆ ಕುಳಿತುಕೊಂಡೆ. ಬಾಬಾ ನಿನ್ನ ಕಣ್ಣುಗಳಿಗೆ ಕಣ್ಣು ಹಾಕಿ ಹೇಳಿದರು, ಮಗು, ನಿನ್ನ ಬದುಕು ಸರಿಯಾಗಬೇಕಾದರೆ ಮೂರು ವಿಷಯ ಬೇಕು. ದೃಢ ನಂಬಿಕೆ, ಕಷ್ಟ ಬಂದರೂ ತಾಳಬೇಕು. ಕತ್ತಲಿದ್ದರೂ ಬೆಳಕು ಬರುತ್ತದೆ ಅಂತ ನಂಬಬೇಕು. ಸಹನೆ, ಸಹನೆ ಇಲ್ಲದವರಿಗೆ ಬಾಬಾ ಆಶೀರ್ವಾದ ತಡವಾಗಿ ಲಭ್ಯ. ಸಹನೆ ಇದ್ದವರಿಗೆ ಸಮಯಕ್ಕೆ ಸರಿಯಾಗಿ ಲಭ್ಯ. ಪ್ರೇಮ, ಬಾಳಿನಲ್ಲಿರುವವರಿಗೆ ಪ್ರೀತಿ ಕೊಟ್ಟಾಗ ಬಾಬಾ ನಿನಗೆ ಹತ್ತು ಪಟ್ಟು ಹಿಂತಿರುಗಿ ಕೊಡುತ್ತಾರೆ. ಬಾಬಾ ಹೇಳಿದರು, ಮಗು, ನಿನ್ನ ಕಣ್ಣೀರು ನನ್ನ ಹೃದಯಕ್ಕೆ ತಾಕುತ್ತದೆ. ನಿನ್ನ ಕನಸುಗಳ ಕನಸುಗಳು ನನ್ನ ಕೈಯಲ್ಲಿವೆ. ನಿನ್ನ ನೋವಿನ ಮೇಲಿನ ಹಾದಿ ಈಗ ಮುಗಿದಿದೆ. ಮುಂದೆ ಬರುವ ಬೆಳಕು ನಿನಗಾಗಿ ಸಿದ್ಧ. ನೀನು ಕಣ್ಣು ತೆರೆದ ಮ ಕಣ್ಣು ತೆರೆದೆ. ಮನಸ್ಸು ಪರಿಪೂರ್ಣವಾಗಿ ಬದಲಾಯಿತು.
ಬೆಳಗಿನ ಹೊಸ ಅಧ್ಯಾಯ. ಇವತ್ತು ನೀನು ಎದ್ದಾಗ ಕಿಟಕಿಯ ಹೊರಗಿಂದ ಬಂದ ಸೂರ್ಯ ಕಿರಣವು ನಿನಗೆ ಹೊಸ ಸಂದೇಶ ನೀಡಿತು. ಎದ್ದೇಳು ಮಗು, ನಿನ್ನದು ಹೊಸ ಜೀವನ. ನೀನು ನಿನ್ನ ಬಾಳಿನಲ್ಲಿರುವ ಎಲ್ಲ ಗೊಂದಲಗಳನ್ನು, ದುಃಖಗಳನ್ನು, ನೋವುಗಳನ್ನು ಬಿಟ್ಟು ಮುಂದಕ್ಕೆ ಸಾಗಲು ಆರಂಭಿಸಿದೆ. ನಿನ್ನ ಮಾತು, ನಿನ್ನ ನಡೆ, ನಿನ್ನ ಮನಸ್ಸು ಒಂದೊಂದಾಗಿ ಬದಲಾದವು. ಜನರು ಕೂಡ ಅದನ್ನು ಗಮನಿಸಿದರು. ನೀನು ಬಾಬಾ ನಂಬಿಕೆಯೊಂದಿಗೆ ನಡೆದು ಹೃದಯದಲ್ಲಿ ಸಮಾಧಾನ, ಮುಖದಲ್ಲಿ ಬೆಳಕು, ಜೀವನದಲ್ಲಿ ಹೊಸ ದಾರಿ ಸಿಕ್ಕಂತೆ ಆಯಿತು. ಈ ಕತೆ ನಿನಗೆ ಹೇಳೋದು ಏನೆಂದರೆ, ಸಾಯಿಬಾಬಾ ನಿನ್ನೊಂದಿಗಿದ್ದಾರೆ. ಪ್ರತಿ ಬೆಳಗ್ಗೆಯೂ ಹೊಸ ಆಶಯ ನೀಡುತ್ತಾರೆ. ನಿನ್ನ ಜೀವನ ಬದಲಾವಣೆ ಈಗಲೇ ಆರಂಭ. ಓಂ ಸಾಯಿರಾಮ್. ನಮ್ಮ Sai sanviya bakthi loka ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಜೈ ಸಾಯಿರಾಮ್.